ಮನೆಯವರು ಕಂಪ್ಲೇಂಟ್, ಮನೆಯವ್ರು ಅಂದ್ರೆ ಕಂಪ್ಲೇಂಟ್ ಅಂತೆ. ನಾನು ಮೊನ್ನೆ ಅಂತ ನೋಡ್ತಾ ನಕ್ಕು ನಕ್ಕು. ತೊಂಬತ್ತು ರೂಪಾಯಿ ಒಂದು ಸೋಡಾ, ಅದು ಗ್ಲಾಸ್ ಗೊತ್ತಲ್ವಾ, ಕೆಳಗಡೆ ಏನು ಇರಲ್ಲ, ಮೇಲ್ಗಡೆ ಒಂಚೂರು ದೊಡ್ಡಕ್ಕಿರುತ್ತೆ ಅಷ್ಟೇನೆ. ನಾನು ಬಿಲ್ಲು ಬಿಲ್ ನೋಡ್ದವಳು, ನಾನು ಇನ್ ಜೀವಮಾನದಲ್ಲಿ ಸೋಡಾ ಕುಡಿಯಲ್ಲ ಅಂದೆ. ನಮ್ಮನೆಯವ್ರು ಅಂದ್ರೆ ಅದಕ್ಕೆ ಯಾಕೆ ನೋಡಕ್ ಹೋದೆ ನೀನು ಅಂತ.
Our hearts beat to the city streets. We began to feel the fire. We rise like tall buildings as the chemical.
Hello, good morning, welcome back to the channel Krupa Malnad. ನಾನು ಕೃಪಾ. ಕೂದಲು ಹಸಿ ಇದೆ, ಡ್ರೈಯರಲ್ಲಿ ಚೂರು ಹಸಿ ಇದು ಒಣಗಿಸ್ಕೊಳ್ಳೋಣ ಅಂದ್ಕೊಂಡೆ, ಕರೆಂಟ್ ಬೇರೆ ಇರಲಿಲ್ಲ. ನಮ್ದು ಯು ಪಿ ಎಸ್ ಇದನ್ನು ಏನೊಂದು ಡ್ರೈಯರ್ ಹಾಕಿದ್ರು ತಡ್ಕೊತಾ ಇಲ್ಲ. ನಂಗೆ ಯಾರೋ ಅವತ್ತು ನಾವು ಯು ಪಿ ಎಸ್ ಬಗ್ಗೆ ಹೇಳ್ತಾ ಇದ್ದಿಲ್ಲ, ಡಿಸ್ಟಿಲ್ ವಾಟರ್ ಕಮ್ಮಿ ಆಗಿದೆ ಇರ್ಬೇಕು ನೋಡಿ ಅಂತ. ಎಲ್ಲದೂ ಸರಿ ಇದೆ, ಅದಕ್ಕೆ ಆಯಸ್ಸು ಕಮ್ಮಿ ಆಗ್ತಾ ಬಂದಿದೆ, ಯಾಕಂದ್ರೆ ಏಳೆಂಟು ವರ್ಷ ಆಯಿತು. ಹಾಗಾಗಿ ಕೂದಲು
ಹೊರಗಡೆ
ಹ್ಞೂ ಬ್ಲಾಗ್ ಶುರು ಮಾಡ್ತೆ. ನಿಮ್ಮ ಹತ್ರ ಮಾತಾಡಿದೆ ನೋಡಿ, ನಾನು ಹೋಗುತ್ತೆ. ಇವತ್ತು ನಾನು ಮತ್ತು ನಮ್ಮ ಯಜಮಾನ್ರು ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಹೇಳ್ರಿ ಏನಕ್ಕೆ ಅಂತ.
ಏನಕ್ಕೆ ಅಂತೆಲ್ಲ ಹೇಳಲ್ಲ, ಶಿವಮೊಗ್ಗ ಹೋಗ್ತಾ ಇದೆ.
ಇಲ್ಲ, ನಮ್ಮ ಮನೆಯವ್ರದ್ದು ಬರ್ತಡೇಗೆ ನಾವು ಏನೂ ಕೊಡಿಸ್ಲಿಲ್ಲಲ್ಲ, ಅದಕ್ಕೆ ಇವತ್ತು ಕರ್ಕೊಂಡು ಹೊರಟಿದ್ದಾರೆ. ಕ್ರೊಕೊಡೈಲ್ ನೆನ್ನೆ ಹೇಳ್ತಾ ಇದ್ರು, ಅವ್ರಿಗೆ ಮೆಸೇಜ್ ಬಂದಿದೆಯಂತೆ, ಕ್ರೊಕೊಡೈಲಲ್ಲಿ ಒಂದು ತಗೊಂಡ್ರೆ ಒಂದು ಫ್ರೀನಾ, buy one get one free ಇದೆಯಂತೆ.
Buy one get one free.
ಅದಕ್ಕೆ ಎರಡು ಕೊಡಿಸ್ತೀಯಲ್ಲ, ಹಾಗಾದ್ರೆ ನಾಲ್ಕು ಬರುತ್ತೆ. ಶ್ರಾವಣ ಮಾಸದಲ್ಲಿ ಪೂರ್ತಿ ನೀನು ಕೊಡ್ಸಿರೋದನ್ನ ಮಂಗಳಗೌರಿ ಪೂಜೆಗೆ ಹೊಸ ಹೊಸ ಒಂದೊಂದೊಂದೊಂದು ಟೀ ಶರ್ಟ್ ಹಾಕ್ ಹಾಕೊಂತಾರಂತವ್ರು ಅಂತ ಅವ್ರು ಹೇಳಿದ್ದು. ನಾನು ವಿಡಿಯೋ ಬರೋಷ್ಟೊತ್ತಿಗೆ ಮಂಗಳಗೌರಿ ಪೂಜೆನೇ ಮುಗ್ದೋಗಿರುತ್ತೆ ಏನೋ ಗೊತ್ತಿಲ್ಲ. ನನ್ಗೆ ಹೆಂಗೆ ವೀಡಿಯೋಗಳಿದ್ದಾವೆ ಗೊತ್ತಾ, ನಂಗೆ ನಿಜವಾಗ್ಲೂ ನಾನು ಇವತ್ತು ವೀಡಿಯೋ ಮಾಡಿರಲಿಲ್ಲ, ಬೆಳಗ್ಗೆ ಬಿಟ್ಟಿದ್ದೆ. ಯಾಕಂದ್ರೆ ಅಷ್ಟು ವೀಡಿಯೋಗಳಿದ್ದಾವೆ, ಎಡಿಟ್ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ ನನಗೆ, ಪೋಸ್ಟ್ ಮಾಡೋಕ್ಕೂ ಆಗ್ತಿಲ್ಲ. ನೆನ್ನೆ ಇವತ್ತು ನೋಡಿ ಎಡಿಟಿಂಗ್ ಇಲ್ಲ, ಶಿವಮೊಗ್ಗ ಎಲ್ಲಾರ ಹೋಗಿ ಬೇಗ ಬಂದರೆ ಎಡಿಟಿಂಗ್ ಆಗುತ್ತೆ. ಒಂದೊಂದು ದಿನ ಕುತ್ಕೊಂಡು ಎರಡು ಮೂರು ವಿಡಿಯೋ ಎಡಿಟ್ ಮಾಡ್ಕೊತೀನಿ, ಒಂದೊಂದು ದಿನ ಏನೂ ಮಾಡಲ್ಲ, ಅಷ್ಟು ಸೋಮಾರಿತನ ಬಂದ್ಬಿಡುತ್ತೆ, ಏನು ಬೇಡ ಅನ್ನೋ ಥರ. ನಿಜ ಒಂದು ನಿಮಿಷ ಆ ಫ್ರೆಂಡ್ ಫೋನ್ ಮಾಡಿದ್ರಾ, ಅದಕ್ಕೆ ಅಂತಾರೆ ಐದೂವರೆ ಒಳಗೆ ಬಂದ್ಬಿಡ್ತೀನಿ ಅಂತ. ನನಗೀಗ ಕಂಡೀಷನ್ ಹಾಕೊಂಡು ಕರ್ಕೊಂಡು ಹೊರಟಿದ್ದಾರೆ. ಒಂದು ಮೂರ್ನಾಲ್ಕು ಅಂಗಡಿ ಅಂತ ಏನಾಗಿದೆ ಗೊತ್ತಾ, ನಾನು ಅವತ್ತು ಬ್ಲೌಸ್ ತೋರಿಸ್ದೆ ಗೊತ್ತಾ, ಈಗ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಬ್ಲೌಸ್ ತೋರಿಸಿದ್ದೆ ಅನ್ಸುತ್ತೆ, ಅದು ತಗೊಬಂದು ಅಷ್ಟು ದಿನ ಆಗಿತ್ತು. ಇವತ್ತಿಗೂ ನಾನು ಆ ಬ್ಲೌಸ್ನ ಹಾಕಿ ನೋಡಿರ್ಲಿಲ್ಲ. ಇವತ್ತು ಬೆಳಗ್ಗೆ ಹಾಕಿ ನೋಡ್ತೀನಿ. ಒಂದಷ್ಟು ಬ್ಲೌಸ್ ಹೊಲಿಯಕ್ಕೆ ಕೊಡೋದು ಕೂಡ ಇದೆ ಇವತ್ತು, ಸಾಯಿ ಕೃಪದಲ್ಲಿ ಹೊಲಿಸಿದ್ದು ಹಾಕ್ತೀನಿ. ಒಂದು ಬ್ಲೌಸ್ ತುಂಬ ಚೆನ್ನಾಗಾಗಿದೆ, ಒಂದು ಬ್ಲೌಸ್ ಮಾತ್ರ ಹಾಕಕ್ಕೆ ಬರ್ತಿಲ್ಲ. ನನ್ನ ಅಳತೆನೇ ಅಲ್ಲ ಅದು, ಏನು ನನ್ನ ಚಿನ್ನಿ ಅಳತೆ ಹೊಲ್ದಂಗೆ ಹೊಲ್ದು ಬಿಟ್ಟಿದ್ದಾರೆ. ಅದೇ ಇವತ್ತು ತಗೊಂಡು ಹೊರಟಿದ್ದೀನಿ. ಒಂದಷ್ಟು ಬ್ಲೌಸ್ಗಳು ಕೂಡ ಕೊಟ್ಟು ಬರೋಣ ಅಂತ. ನಮ್ಮನೆಯವ್ರು ಎರಡೆರಡೇ ಬ್ಲೌಸ್ ಕೊಡು ಅಂತಾರೆ. ನನಗೆ ನಿಜ ಹೇಳ್ತೀನಿ, ಅದು ಯಾಕೆ ಅಂತ ಗೊತ್ತಿಲ್ಲ, ಎಲ್ಲಿ ಬ್ಲೌಸ್ ಹೊಲ್ಸಿದ್ರು ನನಗದು ಸೆಟ್ಟೇ ಆಗ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇನ್ನು ಒಂದಷ್ಟು ರೆಡಿಮೇಡ್ ಬ್ಲೌಸ್ಗಳನ್ನ ದೊಡ್ಡ ದೊಡ್ಡ ಹೊಲ್ಸ್ಕೊಬಿಡೋದು, ಆಮೇಲೆ ಸಾರಿ ಒಂದಷ್ಟು ಬ್ಲೌಸ್ಗಳನ್ನ ಲೂಸ್ ಲೂಸಾಗಿ ಹೊಲ್ಸ್ಕೊಂಡ್ಬಿಡೋದು, ನನಗೆ ಹೆಂಗೆ ಬೇಕೋ ಹಾಗೆ ಸೆಟ್ ಮಾಡ್ಕೊಳ್ಳೋದು ಅನ್ನೋ ಥರ ಅಂದ್ಕೊಂಡಿದ್ದೀನಿ. ರೆಡಿಮೇಡ್ ಬ್ಲೌಸ್ಗಳು ಬರುತ್ತೆ ಕೆಲವೊಂದೆಲ್ಲ. ನಮ್ಮ ಶ್ರೇಯು ಸ್ಕೂಲ್ದು ಹಳೆ ಸ್ಕೂಲಿಂದು ಬಸ್ಸು ಕೆಟ್ಟು ನಿಂತಿದೆ ಇಲ್ಲಿ ನೋಡಿ. ನನಗೆ ಬ್ಲೌಸಿಂದ ಒಂದು ತಲೆ ಕೆಟ್ಟಂಗಾಗಿದೆ, ಎಲ್ಲಿ ಕೊಟ್ಟರೂ ಸರಿ ಆಗ್ತಿಲ್ಲ, ಅದು ಏನಂತ ಗೊತ್ತಿಲ್ಲ. ಅವ್ರದ್ದು ಸಾಯಿ ಕೃಪಾ ತುಂಬ ಚೆನ್ನಾಗಿ ಹೊಲಿತಾ ಇದ್ರು. ಇದೇ ಫಸ್ಟ್ ಟೈಮ್ ನನ್ನ ಬ್ಲೌಸ್ ಹಾಳಾಗಿದ್ದಲ್ಲ ರೀ, ಯಾಕೆ ಅಂತ ಗೊತ್ತಿಲ್ಲ, ಹಾಕಕ್ಕೆ ಬರ್ತಾ ಇಲ್ಲ ಬ್ಲೌಸ್ನ.
ಹೌದು.
ಹೋಗಿ ಹಾಕಿ ತೋರಿಸಿದ್ರು ಅದು ಹೆಂಗೆ ಆಲ್ಟ್ರ್ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ, ಏನಾಗುತ್ತೋ ಏನೋ ಗೊತ್ತಿಲ್ಲ. ಯಾರಾದರೂ ಶಿವಮೊಗ್ಗದಲ್ಲಿದ್ದರೆ ಒಳ್ಳೆ ಒಂದು ಬ್ಲೌಸ್ ಹೊಲಿಯೋರಿದ್ರೆ ನನಗೆ ಕಮೆಂಟಲ್ಲಿ ಅವ್ರ ಫೋನ್ ನಂಬರ್ ಜೊತೆಗೆ ಹಾಕಿ ನೋಡೋಣ. ನಮ್ಮನೆಯವ್ರು ಹಿಡ್ಕೊ ಹೊಡಿತಾರೆ, ಯಾಕೇನೋ ಗೊತ್ತಿಲ್ಲ, ನಂಗೆ ಬ್ಲೌಸ್ ಸೆಟ್ ಆಗ್ತಿಲ್ಲಪ್ಪ. ಎಲ್ಲರಿಗೂ ಹಾಗೇನೋ ಅಥವಾ ನನಗೆ ಹಂಗೇನೋ ಗೊತ್ತಿಲ್ಲ. ನಾನು ಯಾರಾದರೂ ಚೆನ್ನಾಗಿರೋ ಬ್ಲೌಸ್ ಹಾಕಿದಾಗ ಅನ್ ಅನ್ಕೊಳ್ಳೋದು, ಅಯ್ಯೋ ಅವ್ರ ಹತ್ರ ಫೋನ್ ನಂಬರ್ ಇಸ್ಕೋಬೇಕು, ಎಲ್ಲಿ ಹೊಲಿಸ್ತಾರೆ ಕೇಳಬೇಕಂತ. ಸಾಗರದಲ್ಲಿ ಹೊಲಿಸ್ದೆ, ಅದು ಅಷ್ಟು ಓಕೆ ಓಕೆ ಥರ ಅಂತ ಅನ್ನಿಸ್ತು ನನಗೆ. ವಾವ್ ಫ್ಯಾಕ್ಟರ್ ಬರಲಿಲ್ಲ, ಅಥವಾ ನನ್ನ ಬಾಡಿ ಶೇಪೇ ಆ ಥರ ಇದೆಯೇನೋ, ಯಾವ ಬ್ಲೌಸ್ ಹಾಕಿದ್ರು ಚೆನ್ನಾಗಿ ಆಗದೆ ಇರೋ ರೀತಿ. ಕೆಲವೊಬ್ರದ್ದೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಸಿಂಪಲ್ ಆಗಿರುತ್ತೆ, ಆದ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗಂತೂ ಹುಚ್ಚಿಡ್ದಂಗೆ ಆಗಿದೆ ನನ್ನ ಬ್ಲೌಸ್. ಎಲ್ಲಾರು ಒಂದು ಕಡೆ ಕೊಡು, ನೂರ ಎಂಟು ಕಡೆ ಕೊಡಬೇಡ ಅಂದ್ಯಾರೆ. ಇವತ್ತು ಒಂದು ಹೊಸ ಅಂಗಡಿ ನೋಡಿದ್ದೀನಿ, ಅವ್ರಿಗೆ ಹೇಳಿಲ್ಲ, ಈಗಲೇ ಹೇಳ್ತಾ ಇರೋದು, ಬೈತಾರೆ ಏನೋ ಗೊತ್ತಿಲ್ಲ.
ಇಲ್ಲ, ಸಾಯಿ ಕೃಪದಲ್ಲಿ ಕೂಡ ಚೆನ್ನಾಗಿ ಹೊಲ್ಕೊಡ್ತಾರೆ.
ಹ್ಞೂ, ಅವ್ರಿಗೆ ಅಲ್ಲೇ ಇಷ್ಟ, ಯಾಕಂದರೆ ಅವ್ರು ಹೇಳಿದ ಟೈಮಿಗೆ ಕರೆಕ್ಟಾಗಿ ಕೊಡ್ತಾರೆ. ಪಾಪ ಫೋನ್ ಮಾಡಿ ಅದೆಲ್ಲ ತುಂಬ ಕ್ಲೀನಾಗಿ ಮಾಡ್ತಾರೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಅದೇ ಇಷ್ಟ ಆಗುತ್ತೆ. ಬರ್ತಡೇ ಆದ ನಂತರ ಬರ್ತಡೇ ಶಾಪಿಂಗಿಗೆ ಹೊರಟಿರೋ ನಾ ದಂಪತಿಗಳಂದರೆ ನಾವೇ ಸಹಿಯೇನ. ಆ ಫ್ರೆಂಡ್ ಹತ್ರ ಇದ್ರು ಒಂದು ಅವತ್ತೆಲ್ಲೂ ಹೋಗಿಲ್ಲಲ್ಲ, ಅದಕ್ಕೆ ಒಂದೊಳ್ಳೆ ಊಟ ಊಟ ಮಾಡ್ಕೊಂಡು ಹೋಗಿ ಬರ್ತೀವಿ ಅಂತ. ಅದೇ ಯಾವ್ದೋ ಹೋಟೆಲ್ ಎದುರುಗಡೆ ಅಂದಲ್ಲ, ಹಾಂ ಶುಭಮ್ ಎದುರುಗಡೆ ಒಂದು ಹೊಸ ಹೋಟೆಲ್ ಆಗಿದೆ ಅಲ್ಲ, ಉಡುಪಿ ಏನೋ ಏನೋ ಹೋಟೆಲ್ ಅಂತ ಯಾರೋ ಹೇಳಿದ್ರು, ಚೆನ್ನಾಗಿದೆಯಂತೆ.
ಗೊತ್ತಿಲ್ಲ, ಹೋಟೆಲ್ ಹೆಸರು ಗೊತ್ತಿಲ್ಲ, ಚೆನ್ನಾಗಿದೆ ಅಂತ ಹೋಟೆಲ್.
ಅದೇ ತುಂಬ ಜನ ಕಮೆಂಟ್ ಕೂಡ ಹಾಕಿದ್ರು, ಆಮೇಲೆ ಸುಮಾರು ಜನ ಕೂಡ ಹೇಳಿದ್ರು. ಹಾಗಾಗಿ ಇವತ್ತೊಂದು ಒಳ್ಳೆ ಊಟ, ನಾನಂದೆ ನಾರ್ತ್ ಇಂಡಿಯನ್ ತಾಲಿ ತಗೊಳ್ಳೋಣ ಅಂದಿಲ್ಲ, ಇವತ್ತೆಲ್ಲ ಆರ್ಡರ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಊಟ ಮಾಡಿ ಬರೋಣ ಅಂತ. ನಾವಿಬ್ಬರೇ ಹೋದ್ರೆ ಯಾವಾಗಲೂ ಬರೀ ಅನ್ನ, ನಮಗೊಂಚೂರು ಅನ್ನ ಸಾರು ಬೇಕಲ್ವಾ, ಹಾಗಾಗಿ ನಂಗೆ ಅನ್ನ ಸಾರು ಬೇಕು ಊಟ ಮಧ್ಯಾಹ್ನ, ರಾತ್ರಿ ಊಟ ಇಲ್ದಿದ್ರು ನಡೆಯುತ್ತೆ. ನೋಡ್ರಿ ಕಾಡಲ್ಲಿ ಎಷ್ಟೊಂದು ಒಳ್ಳೆ ಗಿಡಗಳನ್ನ ನಡ್ತಾರೆ. ನಾನು ಏನಾದ್ರು ಬೀಜ ಸಿಕ್ಕಾಗ ನಮ್ಮನೆ ಎದುರಿಗೆ ನೇರಳೆ ಬೀಜ ಎಲ್ಲ ಇಟ್ಕೊಂಡಿದ್ದೆ, ಹೋಗ್ಬೇಕಿದ್ರೆ ಹಿಂಗೆ ಹಾಕೋಣ ಅಂತ ಹೇಳಿ ಯಾವುದು ನೆನಪಾಗಲ್ಲ ಬರ್ಬೇಕಿದ್ರೆ. ಅದು ನಾವು ಹೋಗೋದು ಹಿಂಗೆ ದಿಢೀರ್ ಅಂತ ಹೋಗ್ತೀವ. ಹಾಗಾಗಿ BIRTHDAY ಆದ ನಂತರ ಇವತ್ತು BIRTHDAY Shopping ಹೋಗ್ತಾ ಇದೀವಿ. ಅದು ನಮ್ಮ ಮನೆಯವರು ಇದು ಕರ್ಕೊಂಡು ಹೋಗಲ್ಲ ಅಂತೀನದು, ಎಲ್ಲಿಗೆ ಹೋಗ್ಬೇಕಂತೀನಲ್ಲ ರೀ ನಾನು. ಮನೆಯವರು ಕಂಪ್ಲೇಂಟ್, ಮನೆಯವ್ರು ಅಂದ್ರೆ ಕಂಪ್ಲೇಂಟ್ ಅಂತೆ. ನಕ್ಕು ನಕ್ಕು ನಿಮ್ಗೂ ಹಿಂಗೆ ಮಾಡ್ತಾರ, ಅಲ್ಲಿಗೆ ಬೇಡ ಇಲ್ಲಿಗೆ ಬೇಡ. ನಮ್ಗೇನ್ ಗೊತ್ತಾ, ನಮ್ಗೆ ಶಿವಮೊಗ್ಗ ಹೋದ್ರೆ ಅದು ಏನಾದ್ರು ಮಾಲ್ ಆಫ್ ಮೈಸೂರು ಅಂತೀನಿ, ಎಂತದ ಸಿಟಿ ಸೆಂಟರ್, ಅಲ್ಲಿ ಹೋಗದೆ ಬಂದ್ರೆ ನಮ್ಗೇನ್ ಗೊತ್ತಾ, ಏನು ಹೋಗಿದೀವಿ ಅಂತ ಅನ್ಸೋದೇ ಇಲ್ಲ. ನಮ್ಮನೆಯವರು ಫಸ್ಟ್ ಹೇಳಿದಲ್ಲಿ ಹಂಗೇನೆ. ನಂಗೆ ಇವತ್ತು ಬೆಳಗ್ಗೆಯಿಂದ ಯಾಕೋ ಗೊತ್ತಿಲ್ಲ ಬೇಜಾರ್ ಬೇಜಾರ್ ತರ ಅನಿಸ್ತಾ ಇತ್ತು. ನಾನು ಎದ್ದಿದ್ದ ಎಷ್ಟೊತ್ತಿಗೆ ಗೊತ್ತಾ, ಆರು ಮುಕ್ಕಾಲೇನೋ ಆಗಿತ್ತು. ಇವ್ರು ಎಬ್ಸಿದ್ರು ನಂಗೆ ರಾತ್ರಿ ಎರಡು ಗಂಟೆಗೆ. ಇವರು ಮೊಬೈಲ್ ನೋಡ್ತಾ ಇದ್ರು, ಏನೋ ಎಚ್ಚರ ಆಯ್ತು. ನಂಗೆ ನಿದ್ದೆನೇ ಬಂದಿಲ್ಲ ನಾಲ್ಕು ಗಂಟೆ ತನಕ. ಆಮೇಲೆ ಬೆಳಗ್ಗೆ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಅವ್ರು ನಂಗೆ ಹೇಳಿಲ್ಲ, ಹಂಗೆ ಹೋಗಿದ್ದಾರೆ. ಆನೆ ಬರುತ್ತೆ ಹುಷಾರು. ಹ್ಮ್ ಯಾಕೆ ಗೊತ್ತಾ, ಅವತ್ತು ಇಲ್ಲಿ ಆನೆ ಬಂದಿತ್ತಂತೆ, ಅದಕ್ಕೆ ನಮ್ಮನೆಯವರು ಇನ್ನೂ ಫೋಟೋ ಗಿಟೋ ಅಲ್ಲೆಲ್ಲ ತೆಗಿಯೋ ಹಾಗಿಲ್ಲ, ಆನೆ ಬಂದಿತ್ತು ಅಂತ ಹೇಳಿದ್ರು. ಈಗ ತಾವೇ ಇಳಿತಾ ಇದ್ದಾರೆ ಆನೆ ಬಂದ್, ಅದಕ್ಕೆ ಅಂದೆ ಆನೆ ಬರುತ್ತೆ ಹುಷಾರು ಅಂತ ಹೇಳಿ.
ಫೋನ್ ಮಾಡುತ್ತೆ ನಮ್ಮಂಗಿಲ್ಲ.
ನಂಬಂಗಿಲ್ಲ ನಮ್ಮನೆಯವ್ರಿಗೆ, ಓಡೋದಿಕ್ಕೂ ಆಗಲ್ಲ. ಯಾಕೋ ಗೊತ್ತಿಲ್ಲ ನಂಗೆ ಬೇಜಾರ್ ಬೇಜಾರ್ ತರ ಅನ್ನಿಸ್ತಾ ಇತ್ತು. ಆಮೇಲೆ ಎರಡ್ ಮೂರ್ ಸಲ ಫೋನ್ ಮಾಡ್ದೆ ನಾನು ಎದ್ದ ಮೇಲೂ. ನಂಗೆ ಅಡ್ಗೆ ಮಾಡೋಕ್ಕೂ ಬೇಡ ತರ ಅನ್ನಿಸ್ತಾ ಇತ್ತು. ತಿಂಡಿ ಏನಿವತ್ತು ನೆನ್ನೆದೇ ದೋಸೆ ಇಟ್ಟಿತ್ತ, ಅದನ್ನೇ ಚಟ್ನಿ ಮಾಡಿ ಹಾಗೆ ದೋಸೆ ಹೊಯ್ದೆ ಅಷ್ಟೇನೆ. ಯಾಕೋ ಏನೋ ಗೊತ್ತಿಲ್ಲ ಹಂಗೆ ಅನಿಸ್ತಾ ಇತ್ತು. ಆಮೇಲೆ ನಾವೊಂದು ಮೂರು ಸಲ ಫೋನ್ ಮಾಡಿದ್ಮೇಲೆ ಅವರು ಒಂಬತ್ತು ಗಂಟೆಗೆ ಫೋನ್ ಮಾಡಿದ್ರು, ಹಂಗಾರೆ ಶಿವಮೊಗ್ಗ ಹೋಗೋರು ಬರೋಣ ನಡಿ ಅಂತ ಹೇಳಿದ್ರು. ಹಾಗಾಗಿ ಒಂಥರ ದಿಢೀರಂತ ಶಿವಮೊಗ್ಗ ಹೊರ ಹೊರಡೋ ಥರ ಆಯಿತು. ಈ ಸಲ ಅದು ಬೇರೆ ಬರ್ತಡೇಗೂ ಎಲ್ಲೂ ಹೋಗಿರ್ಲಿಲ್ಲಲ್ಲ, ಹಾಗಾಗಿ ಪಾಪ ತುಂಬ ಜನ ಹೇಳಿದ್ರು ದೇವಸ್ಥಾನಕ್ಕಾದ್ರೂ ಹೋಗಿ ಬನ್ನಿ ಅಂತ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅದೊಂದು ಕೆಲಸ ಮಾಡ್ತೀವಿ, ಆದರೆ ಅವತ್ತೊಂದು ಇಡೀ ದಿನ ಒಟ್ಟಿಗೆ ಇರ್ತಿದ್ವಲ್ಲ. ಈ ಸಲ ಯಾಕೋ ಗೊತ್ತಿಲ್ಲ ಅವತ್ತು ನಮಗೆ ಹಾಗೆ ಅನಿಸ್ತಾ ಇತ್ತು. ನಂಗೆ ಬೆಳಗ್ಗೆಯಿಂದನೂ ಹಾಗೇನೆ ಒಂಥರ ವಿಚಿತ್ರ ಹಾಂ ಅಂತ ಅನ್ನಿಸ್ತಾ ಇತ್ತೇನೋ ಹೇಳ್ಬೇಕು ಅನ್ಕೊಂಡೆ, ನೋಡಿ ಮರ್ತೇ ಹೋಯ್ತು. ನೆನಪಾದರೆ ಆಮೇಲೆ ಹೇಳ್ತೀನಿ, ಮಾತಿನ ಬರದಲ್ಲಿ ಅದು ಮರೆತು ಹೋಗ್ಬಿಡುತ್ತೆ. ಬನ್ನಿ ಶಿವಮೊಗ್ಗ ಹೋಗಿ ಒಂದು ಸ್ವಲ್ಪ ತಿರ್ಗಾಡ್ಕೊಂಡು ಒಂದೊಳ್ಳೆ ಊಟ ಮಾಡ್ಕೊಂಡು ಬರ್ತೀವಿ. ಪಾಪ ಬನ್ನಿ ಅಂತ ಕರೆಯೋಣ ಅಂದರೆ ನೀವು ಬರೋ ಹಾಗಿಲ್ಲ. ಹಾಗಾಗಿ ಟೈಮ್ ಬಂದು ಹನ್ನೆರಡು ಕಾಲಾಯಿತು. ಬ್ಲೌಸು ಹೊಲಿಯೋದಕ್ಕೆ ಕೊಟ್ಟೆ ನಾನು. ಅದು ಬ್ಲೌಸು ಒಂದು ರಿಪೇರಿ ಇತ್ತಲ್ವ, ಅದೇ ತುಂಬ ಟೈಮ್ ತಗೊಳ್ತು. ಅದು ಇನ್ನೂ ಸರಿಯಾಗಿಲ್ಲ. ಪಾಪ ಅವ್ರು ಹೇಳಿದ್ರು ಹೊಲಿಯೋರು, ನಿಮ್ಮದು ಸೀರೆ ತಗೊಬನ್ನಿ. ಅದು ಹಿಂದ್ಗಡೆ ನಾನು ಒಂದು ಪಟ್ಟಿ ಕೊಟ್ಟಿದ್ದೆ, ಒಂದಕ್ಕೆ ನಾನು ನಿಮಗೆ ತೋರಿಸಿದ್ದೆ ಒಂದ್ಸಲ ಆ ಥರ ಹೊಲಿಸಿ ಅಂತ ಪಟ್ಟಿ ಕೊಟ್ಟಿದ್ದೆ ಅಲ್ಲ, ಅದು ಟೈಟ್ ಆಗ್ತಾ ಇದೆ, ನನಗೆ ಒಂಥರ ಕಂಫರ್ಟಬಲ್ ಅಂತ ಅನ್ನಿಸ್ತಿರ್ಲಿಲ್ಲ. ಆಮೇಲೆ ಅವರೇ ಅಂದರು, ಮೇಡಮ್ ನಿಮ್ಮ ಸೀರೆ ತೊಗೊಂಬನ್ನಿ, ಹತ್ತು ನಿಮಿಷದಲ್ಲಿ ನಿಮಗೆ ನಾನು ಅದನ್ನ ರೆಡಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು. ಒಂದೇನಪ್ಪ ಅಂದ್ರೆ ಇಲ್ಲಿ ಅಟೆಂಡ್ ಮಾಡ್ತಾರಲ್ವ, ಅದೊಂಥರ ಖುಷಿ ಥರ ಅನ್ಸುತ್ತೆ ಪಾಪ. ನಾನು ಯಾವ ಹಳೇದೇ ಒಂದು ಸೀರೆ ಇತ್ತು, ಅದ್ರದ್ದೇನೆ ಬ್ಲೌಸ್ದು ಡಿಸೈನ್ ಹಾಕ್ಸೋಣ ಅಂತ ಅನ್ಕೊಂಡಿದ್ದೆ, ಮಿಷನ್ ವರ್ಕ್ ಹಾಕ್ಸೋಣ ಅಂತ. ಯಾಕೆ ಗೊತ್ತಾ, ನಾನು ತಮ್ಮನ ಮದ್ವೆಲಿ ಹಾಕ್ಸಿದ್ದೆ ಅಲ್ಲ, ಅದಕ್ಕೆ ಒಂದು ಪಿಂಕ್ ಕಲರ್ ಸೀರೆ ಉಟ್ಟಿದ್ದೆ ಗೊತ್ತಾ, ಅದು ಬ್ಲೌಸಿಗೆ ನಾನು ಹತ್ತತ್ರ ನಾಲ್ಕು ನಾಲ್ಕೂವರೆ ಸಾವಿರ ಕೊಟ್ಟಿದ್ದಲ್ಲ. ನಮ್ಮನೆಯವ್ರು ಬೈದು ಬೈದು ಇಟ್ಟಿದ್ರು, ಯಾಕೆ ಹಾ ನೀವು ಹೇಳಲಿಲ್ವಾ ಯಾಕೆ ಅಷ್ಟು ಕೊಟ್ಟೆ ಅಂತ?
ಯಾಕಪ್ಪ ನಾ ಬೈದಿಲ್ಲ, ಅದು ಸುಮ್ಮನೆ ಹೇಳ್ಬೇಡ. ಹಾಂ, ನಾನೆಲ್ಲಿ ಬೈದಿಲ್ಲ.
ಹಾ, ನೀವು ಹೇಳಿದ್ರಿ ನೀ ಹ್ಮ್ ಇದು ಸುಳ್ಳು ಹೇಳಿದ್ರು.
ನಾನು ಇಪ್ಪತ್ತು ವರ್ಷದಲ್ಲಿ ಹಿಂಗೆ ಬೈದೇ ಇಲ್ಲ.
ಆದ್ರೆ ಅಷ್ಟು ತುಂಬಾ ಜ ಅಂದ್ರೆ ಬೈಯೋದಂದ್ರೆ ನಮ್ಮ ಮನೆಯವರು ಬೈಯಲ್ಲ, ಹಂಗೆ ಹೇಳಿದ್ರು. ಅಂದ್ರೆ ಎಂತ ಅಂತ ಹಾ ಯಾಕೆ ಅಷ್ಟು ಕೊಟ್ಟೆ ಅಂತ ಹೇಳಿ ಸೊ ಅಂದಿದ್ರು. ಹಾಗಾಗಿ ಅವಾಗಿಂದ ನಾನು ಅಷ್ಟೆಲ್ಲ ಎಂಬ್ರಾಯ್ಡ್ರಿ ಮಾಡ್ಸಲ್ಲ. ಅವಾಗ ತಮ್ಮನ್ನ ಮದ್ವೆಲಿ ನಾನೇ ಅದು ಏನಂತಾರಲ್ಲ ಕೂಡ್ಕೂರೋದು ಅಂತಾರಲ್ವ, ಅದು ಇತ್ತಲ್ವ, ಹಾಗಾಗಿ ಅದನ್ನ ಹಂಗೆ ಸ್ವಲ್ಪ ಗ್ರ್ಯಾಂಡ್ ಆಗಿರ್ಲಿ ಅಂತ ಹೊಲ್ಸ್ಕೊಂಡಿದ್ದೆ. ಅದಕ್ಕೆ ಈಗ ಕೊಡ್ಲಿಲ್ಲ. ಒಂದು ಸಾವಿರ ರೂಪಾಯಿ ಒಳಗೆ ಎಂಬ್ರಾಯ್ಡ್ರಿ, ಅದೇನೋ ಕಂಪ್ಯೂಟರ್ ಏನೋ ಅಂದ್ರು ಪಾಪ ಅವರೇ. ಆಮೇಲೆ ಒಂದ್ ಎರಡು ಮೂರು ಡಿಸೈನ್ ತೋರಿಸಿ ಮಾಡ್ಕೊಡ್ತೀನಕ್ಕ. ನಂಗೆ ಯಾವಾಗ ಬಂದಾಗೂ ಅಷ್ಟೇ, ನಾನೇನು ಡಿಸೈನ್ ಹೇಳಲ್ಲ, ಎಲ್ಲ ಅವರೇ ಮಾಡಿ ಕೊಡೋದು. ನಾನು ಹೇಳಿದ್ದು ಅವ್ರಿಗೆ ಇಷ್ಟ ಆಗಲ್ಲ, ನಾನು ಮಾಡ್ಕೊಡ್ತೀನಕ್ಕ, ನೀವು ತಲೆ ಬಿಸಿ ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ನಾನು ಅವ್ರ ಮೇಲೆ ಭಾರ ಹಾಕಿ ಬರ್ತೀನಿ, ಚೆನ್ನಾಗೇ ಮಾಡ್ಕೊಟ್ಟಿರ್ತಾರೆ, ಏನು ಇದಾಗಿ ಮಾಡ ಮಾಡಲ್ಲ. ಅದೇ ಬ್ಲೌಸನ್ನ ಹೊಲಿಯಕ್ಕೆ ಕೊಟ್ಟೆ, ಅದನ್ನ ಏನೋ ಒಂದು ಫಂಕ್ಷನ್ಗೆ ಅಂತ ಹೊಲ್ಸ್ಕೊಂತ ಇದ್ದೀನಿ. ನನಗೇನು ಗೊತ್ತಾ, ನಿಮಗೆ ಬ್ಲೌ ಸೀರೆಗಳನ್ನ ತೋರ್ಸೋಕ್ಕೆ ಅಷ್ಟಿಷ್ಟ ಆಗೋದಿಲ್ಲ. ಯಾಕೆ ಗೊತ್ತಾ, ಅದು ಸರ್ಪ್ರೈಸ್ ಆಗಿ ನಿಮಗೆ ತೋರಿಸಿದಾಗ ಖುಷಿ ಆಗಲಿ ಅಂತ. ತಮ್ಮನ ಮದುವೆಲಿ ಹುಟ್ಟಿರೋ ಸೀರೆನೂ ನಾನು ತೊಗೊಂಡಿದ್ದು ನಿಮಗೆ ತೋರಿಸಿರ್ಲಿಲ್ಲ, ಅದನ್ನು ಕೂಡ ನಾನು ಶ್ರಾವಣ ಮಾಸದಲ್ಲಿ ತೊಗೊಂಡಿದ್ದೆ. ಇದು ಶ್ರಾವಣ ಮಾಸಕ್ಕಿಂತ ಮುಂಚೆನೇ ತೊಗೊಂಡಿದ್ದೆ. ಕೆಲವೊಂದು ಏನು ಗೊತ್ತಾ, ಫಂಕ್ಷನ್ಗಳ ಹತ್ರ ಇದ್ದಾಗ ಸೀರೆಗಳು ತೊಗೊಂಡು ಬ್ಲೌಸ್ ಹೊಲ್ಸೋಕೆ ಆಗಲ್ಲ. ನಾನು ಯಾವತ್ತೂ ಹಂಗೆ ಮಾಡೋದಿಲ್ಲ. ನಂಗೆ ಆ ಗಡಿ ಬಿಡಿಯಲ್ಲಿ ಬ್ಲೌಸು ಚೆನ್ನಾಗಾಗಲ್ಲ, ಹಾಗೆ ತುಂಬ ಸಲ ನಾನು ಅನುಭವಿಸಿದ್ದೀನಿ. ಹಾಗಾಗಿ ನಾನು ಈಗ ಗೊತ್ತಿರುತ್ತಲ್ವಾ, ಒಂದೇನೋ ಒಂದು ಮದುವೆ ಹೇಳುತ್ತೆ ಅನ್ನೋದು ಗೊತ್ತಿರುತ್ತಲ್ವಾ, ಅದಕ್ಕಿಂತ ಒಂದು ವರ್ಷ ಇಲ್ಲ ಆರು ಏಳು ತಿಂಗಳು ಮುಂಚೆ ಹೊಲ್ಸ್ಕೊಂತೀನಿ. ಈ ಸಲನೂ ಹಾಗೆ ಅದೇನೋ ಅಂತಾರೆ ಗೊತ್ತಾ, ಕೂಸುಟ್ಟೋದ್ಕಿಂತ ಮುಂಚೆ ಕುಲಾವಿ ಹೊಲ್ಸ್ಕೊಂಡ್ರು ಅನ್ನೋ ಥರ. ಆದರೂ ಪರವಾಗಿಲ್ಲ, ನಾನು ಅದೇ ಥರ ಮಾಡಿ ಇಟ್ಕೊತೀನಿ. ನನಗೆ ಆ ಟೈಮಿಗೆ ಅದು ಕರೆಕ್ಟಾಗಿ ಸಿಗಬೇಕು ಅಂತ ಹೇಳಿ. ಅದೇ ಅಲ್ಲೇ ಟೈಮ್ ಜಾಸ್ತಿ ಆಗೋಯ್ತು, ಅದು ಹಾಕಿ ತೆಗೆದು ಹಾಕಿ ತೆಗೆದು ರಿಪೇರಿ ಅಂತ ಹೇಳಿ ತುಂಬ ಟೈಮ್ ಆಯಿತು. ಮತ್ತು ಅವರು ಅನೀಶ್ ಅವರು ಕೂಡ ಸ್ವಲ್ಪ ಬ್ಯುಸಿ ಇದ್ದರು. ಅವರು ಅಕಾಡೆಮಿ ಕೂಡ ನಡೆಸ್ತಾ ಇದ್ದಾರೆ ರೀ, ಇದ್ರದ್ದು ಹೊಲಿಗೆ ಯಾರಾದರೂ ಕಲಿಬೇಕು ಅಂತಿದ್ರೆ ಅಲ್ಲಿ ಸಾಯಿ ಕೃಪಾದ್ ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಬಹುದು. ಅವ್ರದ್ದೇ ಅಂಗಡಿ ಕೂಡ ಇದೆ ನೋಡಿ ಇಲ್ಲಿ, ಸಾಯಿ ಕೃಪಾ ದೊಡ್ಡದು ಲೆಹೆಂಗಾ ಅದೆಲ್ಲ ಸಿಗುತ್ತೆ, ಚೆನ್ನಾಗಿರುತ್ತಂತೆ. ನಾನು ನೋಡಿಲ್ಲ, ನಾವು ಒಂದ್ಸಲ ಹೋಗಿದ್ದೆ. ನಾವೇನು ಲೆಹೆಂಗಾ ಎಲ್ಲ ಹಾಕಲ್ಲ, ನಾವು ಹಾಕೋದು ಸೀರೆ ಡ್ರೆಸ್ಗಳಷ್ಟೇ ಮಾತ್ರ. ಸೀರೆನೂ ಇರುತ್ತೆ. ನಂಗೆ ಸೀರೆ ಓಕೆ ಓಕೆ ಅಂತ ಅನ್ನಿಸ್ತು ಅಲ್ಲಿ. ಒಂದ್ಸಲ ಹೋಗಿದ್ದೆ ನಾನು, ಯಾವಾಗ ಅಂದರೆ ಅದೇ ತಮ್ಮನ ಮದುವೆ ಟೈಮಲ್ಲಿ ಜವಳಿಗೆ ಬಂದಿದ್ರಲ್ವ, ಆ ಟೈಮಲ್ಲಿ ಒಂದ್ಸಲ ಹೋಗಿ ನೋಡ್ಕೊಂಡು ಬಂದಿದ್ದು. ಈಗ ಎಲ್ಲಿಗೆ ಹೋಗೋದ್ರಿ? ನಾನು ಪಿ ಎಸ್ ಆರ್ಗೆ ಹೋಗಿದ್ದೆ ಸೀರೆ ನೋಡೋಣ ಅಂತ ಹೇಳಿ. ಆದರೆ ಒಂದು ಸ್ಟಾಕೇ ಇರಲಿಲ್ಲ. ಒಂದು ಐದಾರು ಒಂದು ಹತ್ತು ಸೀರೆ ತೋರಿಸಿದ್ರೇನಲ್ಲ ರೀ, ಒಂದೂ ಚೆನ್ನಾಗಿರ್ಲಿಲ್ಲ. ಕಲರ್ ಎಲ್ಲ ಎಲ್ಲ ಆರ್ಸೆ ಬಿಟ್ಟಿದ್ದಾರೆ. ಅದು ಆಷಾಢ ಸೇಲ್ ಇರುತ್ತೆ, ಹೋಗಿದ್ದೆ ನೋಡೋಣ ಅಂತ. ಎಷ್ಟು ಗೊತ್ತಾ, ಸಾವಿರ ರೂಪಾಯಿಗೆ ಎಷ್ಟು, ಒಂದು ರೂಪಾಯಿಯ ಎಷ್ಟೋ ಅಂದ್ರು, ಐದು ರೂಪಾಯಿ ಎಷ್ಟೋ ಉಳಿಯುತ್ತೆ ಅಂದರು.
ಐ
ಒಂದೂ ಇರಲಿಲ್ಲ ಕಲೆಕ್ಷನ್. ಆಮೇಲೆ ಸುಮ್ಮನೆ ಒಂದು ಕಾಟನ್ ಸೀರೆ ತಗೊಂಡು ಬಂದೆ. ಹೋಗ್ತಾ ಅಲ್ಲಿ ಬ್ಲೌಸ್ ಹೊಲಿಯಕ್ಕೆ ಕೊಡೋಣ ಅಂತ ನಮ್ಮನೆಯವ್ರು ತಗೋ ತಗೋ ಅಂದರು. ಅವಾಗೆಲ್ಲ ಅದೊಂಥರ ಸೀರೆ ಬರ್ತಾ ಇತ್ತು. ಅದನ್ನ ಆದ್ರೆ ಗಣಪತಿ ಹಬ್ಬದಲ್ಲಿ ಉಡೋಣ ಅಂತ ಅನ್ಕೊಂಡಿದ್ದೀನಿ. ಅವಾಗಲೇ ತೋರಿಸ್ತೀನಿ ಯಾವ ಸೀರೆ ಏನು ಎತ್ತ ಅಂತ. ಇವತ್ತು ತೋರ್ಸೋದಿಲ್ಲ.
ಆ ಕಡೆ ತಿರ್ಗಿಸ್ ತಿರ್ಗಿಸ್ಲಾ?
ಹಾಂ, ನಮ್ಮ ಮನೆಯವ್ರಿಗೀಗ ಕ್ರೊಕೊಡೈಲ್ಗೆ ಬಂದಿದ್ದೀವಿ. ಶ್ರೇನು ಮೊನ್ನೆ ಬಂದಿದ್ದಲ್ಲ, ಅವಾಗ ಅವನು ಅಂತ ಇದ್ದ, ನನಗೆ ನನಗೂ ಅಲ್ಲೆಲ್ಲ ಬೇಡ, ಇನ್ನು ಇಲ್ಲೇ ತಗೊಳ್ಳಿ ಮಮ್ಮಿ ಅಂತಿದ್ದ. ನಮ್ಮ ಮನೆಯವ್ರದ್ದು ಒಂದು ಎರಡು ಮೂರು ಟೀ ಶರ್ಟ್ ಎತ್ತಾಕೊಂಡು ಹೊರಟಿದ್ದ ಅವತ್ತು. ಬೇಡ ಮಗ ಅಂತ ಹೇಳಿದ್ಮೇಲೆ ಬಿಟ್ಟು ಹೋದ. ಅಂದ್ರೆ ಇವಾಗ ಒಂದು ಸ್ವಲ್ಪ ದಿನ ಆದ್ರೆ ದೊಡ್ಡ ಅವನು ದೊಡ್ಡವನಾಗ್ತಾನಲ್ಲ, ಅವಾಗ ಅಪ್ಪ ಮಗಂಗೆ ಒಂದೇ ಸಾಕೇನಲ್ಲ.
ಹಾಂ.
ಮದುಮಕ್ಳಿಗೆಲ್ಲ ನೋಡಿ, ನಮಗೆಲ್ಲ ಅವಾಗ ಎಂಥದ್ದು ಇಲ್ಲ. ಗಂಡ ಹೆಂಡತಿ ನೋಡಿ ಸೇಮ್ ಮ್ಯಾಚಿಂಗ್ ಮ್ಯಾಚಿಂಗ್ ಕಾಣುತ್ತಾ ಇಲ್ವಾ? ಕಾಣಲ್ಲ ಅನ್ಸುತ್ತೆ. ನಮಗೆಲ್ಲ ಅವಾಗ ಡ್ರೆಸ್ ಕೊಡು ಅದು ಇದು ಏನೂ ಇರಲಿಲ್ಲಲ್ಲ ರೀ. ಏನೋ ಒಟ್ಟೊಂದು ಮದುವೆ ಅಂತ ಆಯಿತು ಅಷ್ಟೇ.
ನಮ್ಗಳ ಮದುವೆ ಟೈಮಲ್ಲಿ ಬಟ್ಟೆ ತಗೊಂಡ್ರೆ ಸಾಕಾಗಿತ್ತು, ಇನ್ನು ಎಲ್ಲಿ ಮ್ಯಾಚಿಂಗ್ ಗೀಚಿಂಗ್ ಅಂತ ಮಾಡೋದು ಏನೂ ಇರಲಿಲ್ಲ. ಒಟ್ಟು ಹಾಗೆ ಮದುವೆನೂ ಆಯಿತು, ಇಪ್ಪತ್ತೊಂದು ವರ್ಷ ಕಳೆದು ಆಯಿತು. ಫ್ಲೈಯಿಂಗ್ ಮಿಷನ್ನಲ್ಲಿ ಕೂಡ ಏನೋ ಆಫರ್ ಇತ್ತು. ಆಮೇಲೆ ನಾವು ಕ್ರೊಕೊಡೈಲ್ಗೆ ಬಂದ್ವಿ. ಇಲ್ಲಿ ಏನೋ ಅಷ್ಟು ಕಲೆಕ್ಷನ್ ಇರಲಿಲ್ಲ. ಏನಾಯಿತು ಏನು ಅನ್ನೋದನ್ನು ಆಮೇಲೆ ಹೇಳ್ತೀನಿ. ಹಾಂ, ಇನ್ನೊಂದು ವಿಷಯನ ಕ್ಲಿಯರ್ ಮಾಡಿಬಿಡ್ತೀನಿ. ನಾನು ಸೀರೆ ತೊಗೊಂಡಿದ್ದನ್ನು ಹೇಳ್ತೀನಲ್ವ, ಕೆಲವೊಂದು ವೀಡಿಯೋದಲ್ಲಿ ತೊಗೊಂಡಿದ್ದೀನಿ, ನಿಮಗೆ ತೋರಿಸಲ್ಲ ಅಂತ. ಅದಕ್ಕೆ ಕೆಲವೊಂದು ಕಮೆಂಟ್ ಬರುತ್ತೆ, ತೋರಿಸಲ್ಲ ಅಂದಮೇಲೆ ಯಾಕೆ ಹೇಳ್ತೀರಾ ಅಂತ. ನನ್ನ ವೀಡಿಯೋ ನನ್ನ ಇಷ್ಟ ಹೇಳ್ತೀನಿ. ನಿಮಗೆ ನೋಡಬಾರ್ದು ಅನ್ಸಿದ್ರೆ ಖಂಡಿತ ನನ್ನ ವೀಡಿಯೋಗಳನ್ನ ನೋಡಬೇಡಿ ಅಷ್ಟೇ. ನಾನು ಹಾಕ್ಕೊಂಡಾಗ ಅದನ್ನು ನಿಮಗೂ ಕೂಡ ಒಂಥರ ಸರ್ಪ್ರೈಸಾಗಿ ತೋರ್ಸೋಕೆ ನನಗೂ ಖುಷಿ ಅನಿಸುತ್ತೆ. ನಂಗೆ ಮುಂಚೆನೇ ಎಲ್ಲದನ್ನು ತೋರಿಸಿ ಅದು ನಂಗೆ ಇಷ್ಟ ಆಗಲ್ಲ. ನಾನು ಉಟ್ಟಾಗ ನಿಮಗೆ ತೋರಿಸಿದ್ರೆ ಒಂದು ಖುಷಿ ಅಂತ ಅನಿಸುತ್ತೆ. ಹಾಗಾಗಿ ನಾನು ಹಾಗೆ ಮಾಡ್ತೀನಿ.
ನಮ್ಮನೆಯವ್ರದ್ದು ಶಾಪಿಂಗ್ ಮುಗೀತು ಕ್ರೊಕೊಡೈಲಲ್ಲಿ. ಇವತ್ತು ಆಫರ್ ಇತ್ತಲ್ವಾ, ಹಾಗಾಗಿ ಕಲೆಕ್ಷನ್ ಇತ್ತು, ಆದರೆ ಸೈಜಸ್ಗಳು ಇರಲಿಲ್ಲ. ನಮ್ಮನೆಯವರಿಗೆ ಎಲ್ಲಿ ಬೇಕು, ಕೆಲವೊಂದರಲ್ಲಿ ಸೈಜ್ ಇತ್ತು, ಕೆಲವೊಂದರಲ್ಲಿ ಇರಲಿಲ್ಲ. ನಮಗೆ ಇಷ್ಟ ಆಗಿದ್ರಲ್ಲಿ ಇರಲಿಲ್ಲ ಅಲ್ಲ, ಬ್ಯಾಕ್ ಬಾಕಿ ಎಲ್ಲದರಲ್ಲೂ ಇತ್ತು. ಹಾಗಾಯಿತು. ಹಾಗಾಗಿ ಎರಡೇ ತೊಗೊಂಡ್ರು. ಹೋದ್ಸಲ ಎಷ್ಟು ಹದಿನೈದು ಸಾವಿರ ಬರೆ ಹಾಕಿದ್ರು ನನಗೆ. ಈ ಸಲ ತುಂಬ ಕಮ್ಮಿ ಬರೆ ಹಾಕಿದ್ದಾರೆ, ಎಷ್ಟು ಅಂತ ಹೇಳೋದಿಲ್ಲ, ತುಂಬ ಕಮ್ಮಿ ಹಾಕಿದ್ದಾರೆ ಬರೆನ, ಯಾಕಂದ್ರೆ ಅಲ್ಲಿ ಇರಲೇ ಇಲ್ಲ. ನಾನು ಈ ಸಲ ಕೊಡ್ಸಲ್ಲ ಅಂತ ಅನ್ನೇ ಅನ್ಕೊಂಡಿದ್ದೆ. ಇದೇನು ಗೊತ್ತಾ, ಬರ್ತಡೇಗೆ ಕೊಡ್ಸು ಕೊಡ್ಸು ಅಂತ ಒತ್ತಾಯ ಮಾಡಿ ನನ್ನ ಹತ್ರ ಈ ಸಲ ಗಿಫ್ಟ್ ಕೊಡ್ಸ್ಕೊಂಡು, ಯಾರ ಕೊಡ್ಸಲ್ಲ ಅಂದಿದ್ದೆ ಈ ಸಲ ಅವರಿಗೆ. ಏನೋ ನಂದು ಬೇರೆ ಒಂದು ಬಜೆಟ್ ಇತ್ತು ಹಾಗಾಗಿ. ಆಮೇಲೆ ಮಗಂಗೆ ಕೂಡ ಎರಡು ತೊಗೊಂಡ್ವಿ, ಶ್ರೇಯುಗೆ ಸ್ಮಾಲಲ್ಲಿ ಎರಡು ತೊಗೊಂಡ್ವಿ, ಎರಡು ಚೆನ್ನಾಗಿತ್ತು. ಅಂದರೆ ಸೇಮ್ ಬೇರೆ ಬೇರೆ ಕಲರ್ದು ಅಷ್ಟೇ, ಒಂದು ಗ್ರೀನು ಒಂದೊಂದು ಇದು ಅಷ್ಟೇ. ಅದರಲ್ಲೂ ಹೆಚ್ಚಿಗೆ ಏನು ಇರಲಿಲ್ಲ. ಸ್ಮಾಲ್ ಏನಂದರೆ ಬಂದ ತಕ್ಷಣ ಖರ್ಚಾಗ್ಬಿಡುತ್ತಂತೆ. ಎಕ್ಸೆಲ್ಲು ತುಂಬ ಅಂದರೆ ತುಂಬ ಇತ್ತು ಅಲ್ಲ, ಎಲ್ಲದರಲ್ಲೂ ಎಕ್ಸೆಲ್ ಇತ್ತು. ಆದರೆ ಎಕ್ಸೆಲ್ ಯಾರಿಗೆ, ನಮಗೇನು ಬೇಡ. ಹಾಗಾಯಿತು. ಈಗ ಊಟ ಮಾಡೋಣ ಅಂತ ಹೊರಟ್ವಿ. ತುಂಬ ಹಶುವಾಗಿದೆ. ಇವರು ನಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಊಟಕ್ಕೆ ಹೋಗೋಣ ಅಂದರು. ಆದರೆ ಈಗ ಒಂದು ಮುಕ್ಕಾಲಾಯಿತು, ನಂಗೆ ತುಂಬ ಹಶು ಆಗ್ತಾ ಇದೆ. ಹಾಗಾಗಿ ಮತ್ತೆ ಬೇರೆ ಏನಾದರೂ ಕೆಲ್ಸಕ್ಕೆ ಹೋದರೆ ಟೈಮ್ ಆಗಿಬಿಡುತ್ತೆ, ಗೊತ್ತೇ ಆಗಲ್ಲ ಆಗೋದು. ಹಾಗಾಗಿ ಹೋದ್ವಿ. ಇಲ್ಲಿ ನಾನು ಆ ಫ್ಲೈಯಿಂಗ್ ಮಿಷನ್ ಅಲ್ಲ, ಅಲ್ಲೂ ಕೂಡ ಆಫರ್ ಇತ್ತು. ಇವ್ರಿಗೆ ಬೇಕಾ ಅಂದೆ, ಪ್ಯಾಂಟು ಬೇಡ ಅಂದ್ರು. ಅವತ್ತು ಹೋದ್ಸಲ ಬಂದಾಗ ಹರೀಶ ತಗೋಬೇಡ ಅಣ್ಣ ಅಂತ ಹೇಳಿದ್ದ. ಅವನ ಮಗಂಗೇನೋ ಒಂದು ಶರ್ಟ್ ತಗೊಂಡಿದ್ದಂತೆ, ಅದರಲ್ಲಿ ಡ್ಯಾಮೇಜ್ ಆಗಿತ್ತಂತೆ. ಹಾಗೆ ತಗೊಂಡೋಗಿ ವಾಪಸ್ ಕೊಟ್ರೆ ಇಲ್ಲ ನಿಮ್ ನಮ್ಮ ಹತ್ರ ಪರ್ಚೇಸೇ ಮಾಡಿಲ್ಲ ಅಂತೆಲ್ಲ ಒಂಥರ ಮಾಡಿದ್ರು. ನಮಗೆ ಹೋದ್ಸಲ ಇವ್ರು ತಗೊಂಡಿದ್ರಲ್ಲ, ಅಲ್ಲೂ ಪ್ಯಾಂಟ್ ಏನೋ ತಗೊಡ್ಸಿದ್ದೆ ನಾನೇ. ಹೋದ್ಸಲ ಬರ್ತಡೇ ಸಖತ್ತು ಒಂದು ಹದಿನೈದು ಸಾವಿರನೋ ಅಷ್ಟು ಬರೇ ಹಾಕಿದ್ರು. ಈ ಸಲ ಹಾಕ್ಸ್ಕೊಂಡ್ಲಿಲ್ಲಪ್ಪ ನಾನು, ಹೆದರಿದೆ ನಾನು. ಎರಡೇ ಟೀ ಶರ್ಟಲ್ಲೇ ಜೈ ಅನ್ಸಿದ್ದೀನಿ. ಸಾಯಿವರಮ್ ಅಂತ ಇಲ್ಲಿದೆ ನೋಡಿ, ಇದನ್ನು ತುಂಬ ಇನ್ಸ್ಟಾಗ್ರಾಮಲ್ಲಿ ತುಂಬ ವೈರಲ್ ಆಗಿದೆ. ಇಲ್ಲ ಏನೇನೋ ಸಿಗುತ್ತೆ ಅಂತ. ಒಂದಿನ ಹೋಗೋಣ ಸೆಲ್ಫ್ ಸರ್ವಿಸಲ್ಲಿ ಅಲ್ಲ ತಿಂಡಿನ?
ನಾನು ಇಲ್ಲ ಇಲ್ಲ ಸರಿ, ಮೇಲ್ ಮೇಲಿದೆ, ಸರ್ವ್ ಮಾಡ್ತಾರೆ.
ಹೌದಾ? ಹಾಂ, ಹೋಗಿದ್ದೀರಾ? ನಾನು ಅಮ್ಮನ ಕಣ್ಣು ಆಪ್ರೇಷನ್ ಆದಾಗ ಅಲ್ಲೊಂದು ಹೋಟೆಲ್ ಇತ್ತು, ನಾನು ಅಲ್ಲಿಂದನೇ ಊಟ ಒಯ್ದಿದ್ದೆ. ಅಂದರೆ ಸಣ್ಣ ಹೋಟೆಲ್ ಇತ್ತು. ನನಗೆ ಬ್ಲೌಸ್ ತೊಗೋಬೇಕಾಗಿತ್ತು. ಇಲ್ಲಿ ಸಿಗುತ್ತೆ ಬ್ಲೌಸ್ ಪೀಸು ವೈಟ್ ಕಲರ್ದು. ಅದೇ ಸಾಯಿ ಕೃಪಾದವ್ರ ಹತ್ರ, ನನ್ನ ಹತ್ರ ಇದೆ ವೈಟ್ ಕಲರ್ದು ಒಂದು ವೈಟು ಬ್ಲೌಸ್ ಹೊಲಿಯಕ್ಕೆ ಕೊಟ್ಟೆ. ಆದರೆ ಆ ರೇಷ್ಮೆ ಥರದ್ದು ಒಂದು ವೈಟ್ ಇರುತ್ತೆ, ಅದು ತಗೊಂಡು ಅದಕ್ಕೆ ಎಲ್ಲ ಥರದ್ದು ಈಗ ತುಂಬ ನನ್ನ ಹತ್ರ ಹಳೆ ರೇಷ್ಮೆ ಸೀರೆಗಳಿದಾವೆ ಮದುವೆದೆಲ್ಲ. ಈಗ ಗೊತ್ತಲ್ವ ಟ್ರೆಂಡಲ್ಲಿ ನಡೀತಾ ಇದೆ, ಮೈಸೂರು ಸಿಲ್ಕ್ಗೂ ವೈಟ್ ಹಾಕಿ ಆ ಥರ ಆ ಥರ ಒಂದು ಹೊಲ್ಸೋಣ ಅಂತ ಅವ್ರು ಹೇಳಿದ್ರು. ತಗೊಬನ್ನಿ ಅಕ್ಕ, ನಾನು ತುಂಬ ಕಮ್ಮಿ ಇದರಲ್ಲಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಒಂದು ಸ್ವಲ್ಪ ಒಳ್ಳೇದು ನೋಡೋಣ ಅಂತ ಅನ್ಕೊಂಡಿದ್ದೀನಿ. ಸಿಲ್ಕ್ ಥರ ಮಟೀರಿಯಲ್ದು ನನ್ನ ಹತ್ರನೂ ಇದೆ, ನಂಗೆ ಯಾಕೋ ಅದಷ್ಟು ಓಕೆ ಓಕೆ ಥರ ಅನ್ನಿಸ್ತಾ ಇದೆ. ಹಾಗಾಗಿ ಒಳ್ಳೇದು ನೋಡೋಣ ಅಂತ ಅನ್ಕೊಂಡೆ. ಅದು ಒಳ್ಳೇದೇನಾದರೂ ಸಿಕ್ಕಿಲ್ಲ ಅಂದರೆ ಅದನ್ನೇ ಹೊಲಿಯಕ್ಕೆ ಕೊಡೋಣ ಅಂತಲೂ ಅನ್ಕೊಂಡಿದ್ದೀನಿ. ಚಿನ್ನಿ ಅಲ್ಲಿ ಮೈಸೂರಲ್ಲಿ ಸಿಗುತ್ತಂತೆ, ಅಲ್ಲಿಗೆ ಹೋಗ್ತೀನಿ ಹೋಗ್ತೀನಿ ಅಂತಾಳೆ, ಹೋಗ ಅವಳಿಗೆ ಹೋಗಕ್ಕೆ ಆಗ್ತಾ ಇಲ್ಲ. ನಿಂತಿದ್ದೀವಿ ಈಗ ಊಟ ಮಾಡಬೇಕು, ಹಶು ಆಗ್ತಾ ಇದೆ ತುಂಬ. ಊಟ ಮಾಡ್ಕೊಂಡು ಆಮೇಲೆ ಮತ್ತೆ ಸ್ವಲ್ಪ ಶಾಪಿಂಗ್. ತುಂಬ ಬೇಜಾರಾದರೆ ಶಾಪಿಂಗಿಗೆ ಬನ್ನಿ, ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಯಜಮಾನ್ರ ಜೋಬಿಗೆ ಕತ್ರಿ ಬೀಳುತ್ತೆ ಅಷ್ಟೇ. ಯಜಮಾನ್ರ ಜೋಬಿಗಲ್ಲ, ಇವತ್ತು ನನ್ನ ಜೋಬಿಗೆ ಕತ್ರಿ ಹಾಕ್ಸಿದಾರೆ ಅವರು.
ಈಗ ಊಟಕ್ಕೆ ಬಂದ್ವಿ. ಉಡುಪಿ ಕೃಷ್ಣ ಭವನ್ ಅಂತ ನಾವು ಏನೋ ಹೆಸರು ನಂಗೆ ಮರ್ತೋಗ್ಬಿಡ್ತು, ಸಾರಿ. ಇನ್ನೊಂದು ಸಲ ಹೋದಾಗ ಕರೆಕ್ಟಾಗಿ ಓದಿ ನಿಮಗೆ ಹೇಳ್ತೀನಿ, ಯಾಕಂದರೆ ದೂರದಿಂದನೇ ವೀಡಿಯೋ ಮಾಡಿದ್ದೀನಲ್ಲ, ಅದು ಹೇಳೋಣ ಅಂದರೆ ಅದ್ರ ಹೆಸರು ನನಗೆ ಅದು ಕಾಣ್ತಾ ಇಲ್ಲ. ಕೆಳಗಡೆ ಕೂಡ ಊಟ ಎಲ್ಲ ಸಿಗುತ್ತೆ, ಅಲ್ಲಿ ಬೇಗ ಬೇಗ ಕೊಡ್ತಾರೆ. ಇಲ್ಲಿ ಮೇಲ್ಗಡೆನೇ ಹೋಗಿ ಅಂದರು, ಯಾಕಂದರೆ ಫುಲ್ಲು ರಶ್ ಇತ್ತು ಅಲ್ಲಿ. ಮೇಲೆ ಬಂದ್ವಿ, ಒಳ್ಳೆ ಎ ಸಿ ಇತ್ತು. ಆದರೆ ಎ ಸಿ ತುಂಬ ದೊಡ್ಡದಾಗಿ ಇತ್ತಲ್ವ ಈ ಹಾಲು, ಹಾಗಾಗಿ ಎ ಸಿ ಏನಷ್ಟು ಆಗ್ತಾ ಇರಲಿಲ್ಲ. ನಮ್ಮನೆಯವರು ಇವತ್ತು ನಾನು ಆರ್ಡ್ರ್ ಮಾಡ್ತೀನಿ ಅದು ಇದು ಅಂತಿದ್ರಲ್ಲ, ನನಗೇನು ಬೇಡ, ನನಗೆ ನಾರ್ತ್ ಇಂಡಿಯನ್ ತಾಲಿ ಬೇಕು ಅಂದೆ. ನಾನು ತಗೊಂಡಿದ್ದು ನೋಡಿ ಅವರು ಸುಮ್ಮನೆ ನಾರ್ತ್ ಇಂಡಿಯನ್ ತಾಲಿ ತೊಗೊಂಡ್ರು. ಅದರಲ್ಲಿ ಎಲ್ಲದೂ ಬಂತು, ಅನ್ನ ರಸಮ್ ಎಲ್ಲದೂ ಬಂತು. ನನಗೆ ಮಧ್ಯಾಹ್ನ ಒಂಚೂರು ಅನ್ನ ಬೇಕು ಅಂತ ನಾನು ಬೆಳಗ್ಗೆನೇ ಹೇಳಿದ್ದೆ ಅಲ್ಲ, ಹಾಗಾಗಿ ಲಾಸ್ಟಿಗೆ ಒಂಚೂರು ಅನ್ನ ಸಾರು ಊಟ ಮಾಡಿದಿದ್ರೆ ನಾವು ಊಟ ಮಾಡಿದ್ದೀವಿ ಅಂತ ಅನಿಸಲ್ಲ. ಹಾಗಾಗಿ ನನಗೆ ನಾರ್ತ್ ಇಂಡಿಯನ್ ತಾಲಿ ತೊಗೊತೀನಿ ಅಂದೆ. ಮತ್ತು ನೀನು ತೊಗೊಂಡ್ರೆ ನಾನೊಬ್ಬನೇ ಏನು ತಿನ್ನಲಿ ಅಂತ ಹೇಳಿದ್ರು. ನಂಗೆ ಅದೇ ಹೊಟ್ಟೆ ಒಂಥರ ಭಾರ ಆದಂಗೆ ಆಗ್ಬಿಡ್ತು. ಸ್ವಲ್ಪ ಸೂಪ್ಗೆ ಉಪ್ಪು ಮತ್ತು ಪೆಪ್ಪರು ಬೇಕಿತ್ತು, ಹಾಗಾಗಿ ನಾವು ಎಕ್ಸ್ಟ್ರಾ ಒಂದು ಸ್ವಲ್ಪ ಹಾಕ್ಕೊಂಡ್ವಿ. ಉಪ್ಪು ಬೇಕಿತ್ತು, ನಾನೊಂಚೂರು ಪೆಪ್ಪರು ಹಾಕ್ಕೊಂಡೆ. ಚೆನ್ನಾಗಿತ್ತು ಊಟ ಎಲ್ಲ. ಏನೇನು ಕೊಟ್ಟಿದ್ದಾರೆ ಅಂತ ಕೂಡ ನಿಮಗೆ ತೋರಿಸ್ತೀನಿ ನಾರ್ತ್ ಇಂಡಿಯನ್ ತಾಲೀಲಿ. ಎಷ್ಟು ರೂಪಾಯಿ ಅನ್ನೋದು ನನಗೆ ಮರ್ತೋಗ್ಬಿಡ್ತು. ನಾನು ಏನೂ ನೋಡಲೇ ಇಲ್ಲ. ನಂಗೆ ನಾರ್ತ್ ಇಂಡಿಯನ್ ತಾಲಿ ಇದೆಯಾ ಅಂತ ಕೇಳಿದೆ, ಹ್ಞೂ ಅಂತ ಹೇಳಿದ್ರು. ಹಾಗಾಗಿ ನಾನು ರೇಟು ಗೀಟು ಏನೂ ನೋಡಲೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿ ಕೊಟ್ಟಿದ್ದಾರೆ. ತಟ್ಟೆ ಒಳ್ಳೆ ಬಾಳೆಲೆ ಇರುತ್ತಲ್ವ ಆ ಥರ ಇತ್ತು. ರೋಟಿ ಇತ್ತು, ಆದರೆ ನಾವು ಸ್ವಲ್ಪ ಬಟರಾರು ಹಾಕಿ ಕುಡಿಯನ್ಬೇಕಾಗಿತ್ತು. ನನಗಂತೂ ತಿಂದು ತಿಂದು ಬಾಯೆಲ್ಲ ನೋವು ಬಂದಂಗೆ ಆಗ್ಬಿಡ್ತು. ಆಮೇಲೆ ನಮ್ಮನೆಯವ್ರಿಗೆ ಕೊಟ್ಟೆ ಅರ್ಧ, ನಂಗೆ ತಿನ್ನೋಕ್ಕಾಗಲ್ಲ ಅಂತ ಹೇಳಿ. ಸ್ವೀಟಲ್ಲಿ ಜಾಮೂನ್ ಇತ್ತು, ಎರಡು ಥರ ಕರಿ ಇತ್ತು, ಎಲ್ಲ ಚೆನ್ನಾಗಿತ್ತು. ಊಟ ಮಾಡಿ ನನಗೆ ಹೊಟ್ಟೆ ಭಾರ ಅಂತ ಅನ್ನಿಸ್ತು. ಹಾಗೆಯೇ ಸೋಡಾ ತೊಗೊಂಡೆ, ನಾನು ಅರ್ಧ, ನಮ್ಮ ಮನೆಯವ್ರು ಅರ್ಧ ಸೋಡಾ ಕೂಡ ಕುಡಿದ್ವಿ.
ಟೈಮ್ ಬಂದು ನಾಲ್ಕು ಗಂಟೆ ಆಯಿತು. ಊಟ ಮಾತ್ರ ತುಂಬ ಚೆನ್ನಾಗಿತ್ತಲ್ಲ ರೀ, ತುಂಬ ನನಗೆ ಫುಲ್ ಆಯಿತು ಹೊಟ್ಟೆ.
ಹ್ಞೂ, ಉಡುಪಿ ಪ್ಯಾಲೇಸ್.
ಅದು ರೊಟ್ಟಿ ಎರಡು ಕೊಟ್ಟಿದ್ರಲ್ಲ, ನಂಗೆ ಅದು ಜಾಸ್ತಿ ಆಗ್ಬಿಡ್ತು. ನಾನು ಯಾವತ್ತೂ ಊಟ ಬಿಡಲ್ಲ, ಇವತ್ತೇ ಫಸ್ಟ್ ಟೈಮ್ ಒಂದು ಸ್ವಲ್ಪ ಮೊಸರನ್ನ ಬಿಟ್ಟೆ. ನಂಗೆ ಹೊಟ್ಟೆ ತುಂಬ್ದಂಗೆ ಆಯ್ತಲ್ವಾ. ಅಲ್ಲಿ ಏನು ಮಾಡಿದೆ ನಾನು, ಸೋಡಾ ತೊಗೊಂಡ್ವಿ. ನಮ್ಮನೆಯವರು ನಾನು ಬಿಟ್ಟು ಸಾಯಿ ಕೃಪದಲ್ಲಿ ನಾನು ತುಂಬ ಹೊತ್ತಿದ್ದೆಲ್ಲ, ಅಲ್ಲಿ ಒಂದು ಸೋಡಾ ಕುಡ್ದಿದ್ರಂತ, ಅವ್ರು ಬೇಡ ಅಂದರು. ನಂಗೆ ಆದರೂ ಒಂದು ಸೋಡಾ ಕುಡಿಯೋಕ್ಕಾಗಿಲ್ಲ. ಹೋಟೆಲಲ್ಲಿ ರೀ ಹೊರಗಡೆ ಎಷ್ಟಿರುತ್ತೆ ಸೋಡಾ ರೇಟು?
ಹದಿನಾರು ಹದಿನೇಳು ರೂಪಾಯಿ.
ಹೌದಾ? ನಿಜ ನಾನು ಅಲ್ಲಿ ಕುಡಿದ್ನಾ ಎಷ್ಟು ರೂಪಾಯಿ ಇರ್ಬೋದು ಅಂದರೆ ತೊಂಬತ್ತು ರೂಪಾಯಿ ಒಂದು ಸೋಡಾ. ಅದು ಗ್ಲಾಸ್ ಗೊತ್ತಲ್ವಾ, ಕೆಳಗಡೆ ಏನೂ ಇರಲ್ಲ, ಮೇಲ್ಗಡೆ ಒಂಚೂರು ದೊಡ್ಡಕ್ಕಿರುತ್ತೆ ಅಷ್ಟೇನೆ. ನಾನು ಬಿಲ್ಲು ಬಿಲ್ ನೋಡ್ದವಳು, ನಾನು ಇನ್ ಜೀವಮಾನದಲ್ಲಿ ಸೋಡಾ ಕುಡಿಯಲ್ಲ ಅಂದೆ. ನಮ್ಮನೆಯವ್ರು ಅಂದ್ರಿ, ಅದಕ್ಕೆ ಯಾಕೆ ನೋಡಕ್ ಹೋದೆ ನೀನು ಅಂತ ಕೇಳಿದ್ರು. ಆದ್ರೂ ಒಂದು ಇದಿಲ್ವಾ ಅಲ್ವಾ ರೀ, ಒಂದು ನಲವತ್ತು ರೂಪಾಯಿ ಇಲ್ಲ, ಒಂದು ಒಂದು ಸ್ವಲ್ಪ ಎಕ್ಸ್ಟ್ರಾ ಇರಲಿ, ಅದ್ರಲ್ಲಿ ಏನೂ ಇಲ್ಲ. ತೊಂಬತ್ತು ರೂಪಾಯಿ ಆರಾಮಾಗಿ ಒಂದು ಊಟ ಮಾಡ್ಬೋದು. ಊಟದಷ್ಟು ಸೋಡಾದಲ್ಲಿ ಇರುತ್ತಾ ಏನಾದರೂ? ನನಗೆ ಯಾಕೋ ಒಂಥರ ಹೊಟ್ಟೆ ಉಬ್ರಿಸ್ದಂಗೆ ಆಗ್ಬಿಡ್ತು. ಅದು ಹಸ್ತು ಊಟ ಮಾಡೋದ್ನ, ನಂಗೆ ಊಟ ಮಾಡೋಕ್ಕೂ ಆಗಲಿಲ್ಲ. ಹಂಗೆ ಅನಿಸ್ತು ಅಂತ ಸೋಡಾ ಕುಡ್ದೆ. ನಾನು ಯಾವತ್ತೂ ಅಲ್ಲಿ ಕುಡಿಯಲ್ಲ. ನಾನು ಐಸ್ ಕ್ರೀಮ್ ಕೂಡ ನಿಜ ಹೇಳ್ತೀನಿ, ಅಲ್ಲಿ ತಿನ್ನಲ್ಲ ನಾನು. ಬೇರೆ ಆದ್ರೂ ಹೊರಗಡೆ ಬಂದು ತಿನ್ನೋದು. ಐಸ್ ಕ್ರೀಮು ಅಷ್ಟೇ, ಒನ್ ಟು ಡಬ್ಬಲ್ ಅಲ್ಲಿ ಎಲ್ಲ. ನನಗೆ ಒಂದು ಹೂವು ತೊಗೊಳ್ಳೋಣ ಅಂತ ಇತ್ತು. ನಮ್ಮ ಮನೆಯವರು ಅಲ್ಲಿ ಫ್ಲವರ್ ಮಾರ್ಕೆಟಿಗೆ ಹೋಗೋಣ ಅಂತ ಅಂದೆ. ನಮ್ಮ ಮನೆಯವ್ರು ಇಲ್ಲ ಇಲ್ಲ, ನಾನು ಪೇಟೆಲ್ಲೇ ತರಿಸಿ ಕೊಡ್ತೀನಿ ಅಂತ ಹಂಗೆ ಕರ್ಕೊಂಡು ಹೊರಟ್ರು. ಹೋಗೋಣ ರೀ, ಇಲ್ಲಿಂದ ಹತ್ರ ಆಗುತ್ತೆ. ನಮ್ಮ ಮನೆಯವ್ರಿಗೆ ನಾಲ್ಕು ಗಂಟೆ ಆಯ್ತಲ್ಲ.
ಶಿವಪ್ಪ ನಾಯಕ ಇದಕ್ಕೆ ಹೋಗ್ಬೇಕು.
ಹ್ಞೂ, ಎಷ್ಟು ದೂರ ಆಗುತ್ತೆ? ಹಿಂಗೆ ಸ್ಟ್ರೈಟಾಗಿ ಹೋದ್ರೆ ಸಹಿ ಅಷ್ಟೇನೆ. ಹ್ಞೂ, ಹೋಗೋದು ಬೇಡ ಅಂತೆ. ಅಪ್ಪ ಏನು ಸೆಕೆ ಇದೆ ಅಂದರೆ, ಇಷ್ಟು ದಿನ ಮಳೆ ಹೊಯ್ದಿದ್ದು ಹೌದಾ ಅನ್ನೋ ಥರ ಬಿಸಿಲಿದೆ ಗೊತ್ತಾ, ಆ ಥರ ಉರಿ ಉರಿ ಉರಿ.
ಅಲ್ಲ.
ಆದರೆ ಶಿವಮೊಗ್ಗ ಯಾವಾಗಲೂ ಹಾಗೇನೆ, ಇವಾಗ ಇನ್ನೂ ಜಾಸ್ತಿ ಆಗ್ತಾ ಇದೆ. ನನಗೆ ಒಂಥರ ಹೊಟ್ಟೆ ಇನ್ನೂ ಒಂಥರ ಭಾರ ಥರನೇ ಅನ್ನಿಸ್ತಾ ಇದೆ. ಪಾನ್ ಕೊಡಿಸ್ರಿ ಅಂತ ಹೇಳಿದೆ, ಪಾನ್ ತಿಂದ್ಬಿಟ್ಟು ಹಾಗೆ ಮನೆಗೆ ಹೋಗೋದು ಅಷ್ಟೇ. ನಾನೇನು ರಾತ್ರಿ ಊಟನೂ ಮಾಡಲ್ಲ, ಸ್ವಲ್ಪ ರಾಗಿ ಗಂಜಿ ಮಾಡಿಕೊಂಡು ಬಿಸಿ ಬಿಸಿ ರಾಗಿ ಗಂಜಿ ಕುಡಿದು ಮಲ್ಗೋದು, ತಾಚೆ ಮಾಡೋದು. ಎಡಿಟಿಂಗ್ ಮಾಡ್ಕೋಬೇಕು ವೀಡಿಯೋನ, ನಾಳೆ ಹಾಕೋಕ್ಕೇನೂ ಇರೋದಿಲ್ಲ. ಅದಕ್ಕೆ ಕುತ್ಕೊಂಡು ಒಂದಾರು ಇಲ್ಲ ಎರಡಾರು ವೀಡಿಯೋನ ಎಡಿಟ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ಒಂದು ದಿನ ಹೇಗೆ ಕಳೀತು ಅನ್ನೋದೇ ಗೊತ್ತಾಗಲಿಲ್ಲ, ಎಷ್ಟು ಬೇಗ ಟೈಮ್ ಹೋಯಿತು ಅನ್ನೋದು ಗೊತ್ತಾಗಲಿಲ್ಲ. ತುಂಬ ಖುಷಿ ಅನ್ನಿಸ್ತು. BIRTHDAY Shopping ಚೆನ್ನಾಗೇ ಆಯಿತು. ಏನೋ ಒಂಥರ ಖುಷಿ ಅನ್ಸುತ್ತಲ್ವ, ನಾವು ದುಡ್ದು ನಾವು ಏನೋ ಒಂದು ನಮ್ಮ ಮನೆಯವ್ರಿಗೂ ಕೊಡಿಸಿದಾಗ ಪ್ರತಿ ಸಲ ಅವ್ರ ಹತ್ರನೇ ಇಸ್ಕೊಳ್ಳೋದಾಗುತ್ತೆ. ಈ ಸಲ ನಾನು ಒಂದು ಎರಡು ವರ್ಷದಿಂದ ನಾನು ಕೂಡ ಅವರಿಗೆ ಕೊಡಿಸ್ತಾ ಇದ್ದೀನಿ. ನಾನು ಕೂಡ ಯೂಟ್ಯೂಬಲ್ಲಿ ಅಲ್ಪ ಸ್ವಲ್ಪ ಏನೋ ದುಡಿತೀನಲ್ವ, ಅದರಲ್ಲಿ ಕೊಡಿಸ್ದೆ ನಾನು ಅಷ್ಟೇ. ತುಂಬ ಒಂಥರ ಖುಷಿ ಅಂತ ಅನಿಸುತ್ತೆ. ಆದರೆ ಈ ಸಲ ನಾನು ಕೊಡಿಸೋ ಪ್ಲ್ಯಾನಲ್ಲೇನು ಇರಲಿಲ್ಲ, ನಂದೇನೋ ಒಂದು ಬೇರೆ ಪ್ಲ್ಯಾನ್ ಇತ್ತು. ಆದರೆ ಹೋಗಿದ್ವಲ್ಲ, ಮತ್ತು ಆಫರ್ ಬೇರೆ ಇತ್ತು, ಅವರೇ ತೊಗೊತೀನಿ ಅಂತ ಕೂಡ ಅಂದರು. ತಮಾಷೆ ಮಾಡಿದ್ರು ಅವ್ರು, ಕೊಡಿಸ್ತೀಯಲ್ಲ ಅಂತ ಹೇಳಿ. ಆಮೇಲೆ ನಾನೇ ಕೊಡಿಸ್ದೆ. ಮತ್ತು ಇವತ್ತು ಹೆಚ್ ಕೆ ಏನೋ ಅವರು ಶಾಪಿಂಗ್ ಕೂಡ ಮಾಡಿರಲಿಲ್ಲಲ್ಲ, ಹಾಗಾಗಿ ನಾನೇ ಮಗಂದು ನಮ್ಮ ಮನೆಯವ್ರದ್ದು ನಾನೇ ಕೊಟ್ಟೆ. ತುಂಬಾ ಖುಷಿ ಅನ್ನಿಸ್ತು. ಇವತ್ತಿನ ದಿನ ಕೂಡ ತುಂಬ ಚೆನ್ನಾಗಿ ಹೋಯಿತು. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.